ನಮಸ್ಕಾರ. ಮತ್ತೊಂದು ಮಾತು ಆಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲಿ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ಇಷ್ಟಪಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಚಂದಾದಾರರಾಗಿ ನಾವು ನನ್ನ ಚಾನಲ್ಗೆ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರ್ತಕ್ಕಂಥ ವಿಷಯ, ಹಕ್ಕು ಬಿಡುಗಡೆ ಮಾಡಿಕೊಟ್ಟವರಿಗೆ ಮತ್ತು ವಾಪಸ್ ಅವರ ಹಕ್ಕನ್ನು ಪುನಃಸ್ಥಾಪನೆ ಮಾಡೋದು ಹೇಗೆ, ಈ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಹಿಂದೆ ಎಲ್ಲ ವಿಡಿಯೋ ಒಂದೆರಡು ವಿಡಿಯೋ ಮಾಡಿ ಹೇಳಿದ್ದೆ ಹಕ್ಕು ಬಿಡುಗಡೆ ಪತ್ರ ಏನು ಅಂತ. ಯಾರೋ ಒಬ್ಬರು ಇಬ್ಬರು ಅಥವಾ ಎಷ್ಟು ಜನ ಆದರೂ ಅಷ್ಟೇ, ಒಂದು ಆಸ್ತಿಯ ಮೇಲೆ ತಮಗಿರ್ತಕ್ಕಂಥ ಹಕ್ಕನ್ನು ಎಷ್ಟೇ ಭಾಗಾಂಶ ಇರ್ಬೋದು, ಹತ್ತು ಭಾಗ, ಇಪ್ಪತ್ತು ಭಾಗ, ಮೂವತ್ತು ಭಾಗ, ಅರ್ಧ ಭಾಗ ಇನ್ನೊಬ್ರಿಗೆ, ಅಂದರೆ ಆ ಆಸ್ತಿಯಲ್ಲಿ ಒಂದಷ್ಟು ಭಾಗಾಂಶದ ಹಕ್ಕು ಯಾರಿಗಿರುತ್ತೆ ಅವರಿಗೆ ಬಿಟ್ಕೊಡ್ತಕ್ಕಂಥ ಒಂದು ಪತ್ರ ಅದು. ಅದರ ಅದನ್ನು ಬರೆದು ರಿಜಿಸ್ಟರ್ ಮಾಡಿಸಿದರೆ ಅವರ ಹಕ್ಕು ಅವ್ರಿಗೆ ವರ್ಗ ಯಾರ ಪರವಾಗಿ ಬರ್ಕೊಟ್ಟಿರ್ತಾರೋ ಅವ್ರಿಗೆ ವರ್ಗಾವಣೆ ಆಗುತ್ತೆ, ನಿಮ್ಗೆ ಗೊತ್ತಿದೆ ಆಯಿತಾ. ವರ್ಗಾವಣೆ ಆದ ಯಾವತ್ತು ವರ್ಗಾವಣೆ ಆಗುತ್ತೋ ಅವತ್ತಿನ ಜಾರಿಗೆ ಬರುತ್ತೆ. ಆ ನಂತರದಲ್ಲಿ ಅವರು ಅವತ್ತಿನಿಂದ ಆ ಆಸ್ತಿಯ ಮೇಲೆ ಹಕ್ಕನ್ನು ಕಳ್ಕೊಳ್ತಾರೆ. ಯಾಕಂದರೆ ಬಿಟ್ಟು ಬಿಡುಗಡೆ ಮಾಡಿರ್ತಾರೆ ಹಕ್ಕನ್ನು, ತಮ್ಮ ಹಕ್ಕನ್ನು ಯಾರ್ದೋ ಒಬ್ಬ ವ್ಯಕ್ತಿ ಪರವಾಗಿ ಬಿಟ್ಕೊಟ್ಟಿರ್ತಾರೆ. ಇದು ಕ್ರಮ. ಈಗ ನಾನು ಇವತ್ತು ಬೆಳಗ್ಗೆ ಒಂದು ಪತ್ರ ನನ್ನ ಕೈಗೆ ಬಂತು, ರಿಜಿಸ್ಟರ್ ಆಗಿರ್ತಕ್ಕಂಥ ಪತ್ರ. ಅದು ನೋಡಿ ನಂಗೆ ಆಶ್ಚರ್ಯ ಆಯಿತು. ಯಾವ್ಯಾವ ಥರ ಬರ್ಕೊಡ್ತಾರಲ್ಲ, ಲಾಯರ್ನ ಕಾಣದಲ್ಲೇ, ಕೇಳ್ದಲ್ಲೇ, ಕನ್ಸಲ್ಟ್ ಮಾಡ್ದಲ್ಲೇ, ಅಥವಾ ಇದು ಕಾನೂನು ಪ್ರಕಾರ ಬರುತ್ತೆಯೇ, ಇದನ್ನು ಜಾರಿಗೆ ತರ್ಬೋದೇ ಅನ್ನೋದನ್ನೇ ಯೋಚನೆ ಮಾಡದೆ ಬರ್ಕೊಳ್ತಾರಲ್ಲ ಜನ ಅಂತ ಬೇಸರ ಆಯಿತು. ಅದಕ್ಕೋಸ್ಕರ ಈ ವಿಷಯದ ಬಗ್ಗೆ ಮಾತಾಡೋಕೆ ಕೂತಿದ್ದೀನಿ. ಅಲ್ಲೇನಾಗಿದೆ, ಇಬ್ಬರು ಮಕ್ಕಳು ತಂದೆಗೆ ಒಂದು ನಾಲ್ಕೈದು ವರ್ಷದ ಕೆಳಗೆ ತಮ್ಮ ಕುಟುಂಬದ ಆಸ್ತಿಯ ಮೇಲಿರ್ತಕ್ಕಂಥ ಹಕ್ಕನ್ನು ತಂದೆ ಪರವಾಗಿ ಬಿಟ್ಕೊಟ್ಟಿದ್ದಾರೆ ಆಯಿತಾ. ಈಗ ತಂದೆ ಏನು ಮಾಡಿದ್ದಾರೆ, ಒಂದು ಪತ್ರ ರಿಜಿಸ್ಟರ್ ಮಾಡಿಸಿ ಹಕ್ಕು ಬಿಡುಗಡೆ ಪತ್ರ ಅಂತ ಮಾಡಿಕೊಟ್ಟಿದ್ದಾರೆ. ಏನಂದರೆ ಆ ಹಕ್ಕು ಬಿಡುಗಡೆ ಪತ್ರದ ಮೂಲಕ ತಂದೆ ತಮ್ಮ ಹಕ್ಕು, ತಮಗೇನು ಬಂದಿತ್ತು ಹಕ್ಕು ಅವ್ರು ಕೊಟ್ಟಿದ್ರಲ್ಲ ಹಿಂದೆ ಯಾರು ಮಕ್ಕಳು, ಇಬ್ಬರು ಮಕ್ಕಳು, ಅವರಿಗೆ ನಾನು ವಾಪಸ್ ಕೊಡ್ತಾ ಇದ್ದೀನಿ, ಹಕ್ಕು ಬಿಟ್ಟು ಕೊಡ್ತಾ ಇದ್ದೀನಿ ಅಂತ ಬರೆದಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಯೋಚನೆ ಮಾಡಬೇಕು ನೀವು. ಇದು ತಪ್ಪಿದು. ಈ ಕ್ರಮ ಅನುಸರಿಸಬಾರ್ದು. ಆ ಕ್ರ ಈ ಕ್ರಮದ ಮೂಲಕ ಯಾರಾದರೂ ತಮ್ಮ ಹಕ್ಕು ಬೇರೆಯವರಿಗೆ ಹಸ್ತಾಂತರ ಆಗತ್ತೆ, ವರ್ಗಾವಣೆ ಆಗತ್ತೆ ಅಂತ ತಿಳಿದಿದ್ದರೆ ತಪ್ಪಾಗತ್ತೆ. ಈಗ ನಾನು ಬೇಸಿಕ್ಕಾಗಿ ಒಂದು ವಿಷಯ ಹೇಳಿದೆ ನಿಮಗೆ, ಮೂಲಭೂತವಾಗಿ ಏನು ಅಂತ. ನಿಮ್ಮ ಈಗ ಯಾರಾದರೂ ಒಬ್ಬರು ಒಂದು ಆಸ್ತಿಯ ಮೇಲಿನ ಹಕ್ಕನ್ನು ಇನ್ನೊಬ್ರಿಗೆ ಬಿಟ್ಕೊಡೋದಿದ್ರೆ ಆಸ್ತಿಯ ಮೇಲೆ ಸ್ವಲ್ಪ ಆದರೂ ಅವ್ರಿಗೆ ಹಕ್ಕಿರಬೇಕು ಆಯಿತಾ. ಒಂದು, ಯಾರ ಪರವಾಗಿ ಬಿಟ್ಕೊಡ್ತಾ ಇದ್ರೋ ಅವರಿಗೂ ಸ್ವಲ್ಪ ಆಸ್ತಿ ಮೇಲೆ ಹಕ್ಕಿರಬೇಕು. ಒಂದು ಹತ್ತು ಪೈಸಾ ಹಕ್ಕಿರಲಿ, ನಿಮಗೆ ತೊಂಬತ್ತು ಪೈಸಾ ಇರಲಿ, ತೊಂಬತ್ತು ಪೈಸಾ ಹಕ್ಕನ್ನು ಹತ್ತು ಪೈಸಾ ಇರೋರಿಗೆ ಬಿಟ್ಕೊಡ್ಬೋದು, ಅಥವಾ ಐದು ಪೈಸಾ ಇರಲಿ ಬಿಟ್ಕೊಡ್ಬೋದು. ಆದರೆ ಏನೂ ಹಕ್ಕಿಲ್ಲದೆ ಇದ್ದವರು ಇನ್ನೊಬ್ಬರಿಗೆ ತಮ್ಮ ಹಕ್ಕನ್ನು ಬಿಟ್ಕೊಡೋಕ್ಕೆ ಬರಲ್ಲ. ಈ ಒಂದು ಕಾನೂನು ನಿಮಗೆ ಗೊತ್ತಿರಲಿ, ಆಯಿತಾ? ಈಗ ಇಬ್ಬರು ಮಕ್ಕಳಿಗೆ ಇಬ್ಬರು ಮಕ್ಕಳು ತಂದೆ ಪರವಾಗಿ ಒಂದು ಸ್ವಲ್ಪ ವರ್ಷಗಳ ಕೆಳಗೆ ಒಂದು ಹಕ್ಕನ್ನು ಬಿಟ್ಕೊಟ್ಟಿದ್ದಾರೆ ಆಸ್ತಿ ಮೇಲೆ. ತಂದೆ ಪೂರ್ಣ ಜಮಾ ಆಗೋಯ್ತು, ತಂದೆಗೆ ಹತ್ರ ಬಂದ್ಬಿಡ್ತದು. ಈಗ ನಾವು ಹಣ ಟ್ರಾನ್ಸ್ಫರ್ ಮಾಡ್ದಂಗೆ ಪೂರ್ತಿ ಹಣ ಹೋಯ್ತು ಅವರಿಗೆ, ಪೂರ್ತಿ ಹಕ್ಕು ಟ್ರಾನ್ಸ್ಫರ್ ಆಯ್ತು ಮಕ್ಕಳಿಂದ ತಂದೆಗೆ, ಆಯಿತಾ? ತಂದೆ ಏನು ಅನ್ನಿಸ್ತು, ಬೇಡ ಇದು ಯಾಕೆ ಬಿಡಿಸ್ಕೊಂಡೆ ನಾನು, ವಾಪಸ್ ಅವ್ರಿಗೆ ಕೊಡಬೇಕು ಅಂತ ಆಗಿರ್ತಕ್ಕಂಥ ಮಾರ್ಗ ಮತ್ತೆ ಹಕ್ಕು ಬಿಡುಗಡೆ ಮಾಡಕ್ಕೆ ಬರಲ್ಲ, ಮಾಡಿದ್ರೆ ತಪ್ಪಾಗುತ್ತೆ. ಕಾನೂನು ಅದಕ್ಕೆ ಅನುಮತಿ ಇಲ್ಲ, ಕಾನೂನು ಅದನ್ನ ಒಂದು ಹಕ್ಕು ಬಿಡುಗಡೆ ಪತ್ರ ಅಂತ ರೆಕಗ್ನೈಸ್ ಮಾಡಲ್ಲ. ಅದರಿಂದ ಮರುಸ್ಥಾ ಏನು ಹಣ್ಣು ಮಕ್ಕಳು ಬರ್ಕೊಟ್ಟಿದ್ರು ಆ ಹಕ್ಕು ಅವ್ರಿಗೆ ಮರುಸ್ಥಾಪನೆ ಆಗಲ್ಲ. ಯಾಕಂದರೆ ಅವ್ರು ಬರ್ಕೊಡ್ಬೇಕಾದ್ರೆ ಮಕ್ಕಳಿಗೆ ಯಾವುದೇ ರೀತಿ ಹಕ್ಕಿಲ್ಲ ಆಸ್ತಿ ಮೇಲೆ. ಅವ್ರು ಪೂರ್ತಿ ಕೊಟ್ಬಿಟ್ಟಿರ್ತಾರೆ, ತಂದೆಗೆ ಬರ್ಕೊಟ್ಟಿರ್ತಾರೆ. ತಂದೆಗೆ ಬರ್ಕೊಟ್ಟ ಮೇಲೆ ಅವ್ರ ಹತ್ರ ಏನೂ ಆಸ್ತಿ ಇಲ್ಲ. ಯಾ ಆ ಒಂದು ಪ ಒಂದು ನಿರ್ದಿಷ್ಟ ಆಸ್ತಿಯ ಬಗ್ಗೆ ಏನು ಹಕ್ಕು ಬಿಡುಗಡೆ ತಂದೆ ಮಾಡಿಕೊಟ್ಟಿದ್ದಾರೆ ಅದರಲ್ಲಿ ಯಾ ಒಂದು ಶೇಕಡ ಒಂದು ಭಾಗವೂ ಕೂಡ ಆ ಮಕ್ಕಳಿಗೆ ಹಕ್ಕಿಲ್ಲ. ಹಾಗಿರ್ಬೇಕಾದ್ರೆ ನೀವು ಹೆಂಗೆ ಬರ್ಕೊಡ್ತೀರಾ? ಬರ್ಕೊಡಕ್ಕೆ ಬರೋದಿಲ್ಲ. ಇದು ಹಕ್ಕು ಬಿಡುಗಡೆ ಅಂಥೇಳಿ ಏನೋ ಒಂದು ಕಾನ್ಸೆಪ್ಟ್ ಇದೆ, ಕಲ್ಪನೆ ಇದೆ, ಅದಕ್ಕೆ ವಿರುದ್ಧವಾದಂಥ ಸಂದರ್ಭ. ಈ ಥರ ಸಂದರ್ಭಗಳನ್ನು ನೀವು ಉಪಯೋಗಿಸ್ಕೋಬಾರ್ದು. ಈ ಸಂದರ್ಭದ ಮೂಲಕ ನೀವು ಏನಾದರೂ ನನ್ನ ಹಕ್ಕನ್ನು ಮತ್ತೆ ಮರುಸ್ಥಾಪನೆ ಮಾಡ್ತೀನಿ ಹಂಗೆ ಬರ್ಕೊಟ್ಟವ್ರಿಗೆ ಅಂತ ಹೇಳಿದ್ರೆ ಸ್ಥಾಪನೆ ಆಗಲ್ಲ, ದಯಮಾಡಿ ಕ್ಷಮಿಸಿ. ನೀವು ಮಾಡಬೇಕಾದ್ದೇನೆಂದರೆ ಬೇರೆ ಪತ್ರಗಳನ್ನು ರದ್ದು ಮಾಡ್ತೀರಲ್ಲ, ಈಗ ದಾನಪತ್ರ ರದ್ದು ಮಾಡ್ತೀರಾ, ಕ್ರಯಪತ್ರ ರದ್ದು, ಮ್ಯೂಚುವಲ್ ಆಗಿ ಒಬ್ರಿಗೊಬ್ರು ಒಪ್ಪಿಗೆ ಒಪ್ಪಿಗೆ ಮೂಲಕ, ಅಂದರೆ ಸೌಹಾರ್ದಯುತವಾಗಿ ಇಬ್ಬರು ಒಪ್ಪಿ ಎರಡು ಪಾರ್ಟಿಗಳು ಒಪ್ಪು ಮಾಡ್ತೀರಲ್ಲ, ಆ ಥರ ಮಾಡ್ಕೋಬೇಕು. ಇನ್ಸ್ಟೆಡ್ ಅವ್ರು ಏನು ಮಾಡ್ಬೋದಿತ್ತು, ತಂದೆ ಮತ್ತು ಮಕ್ಕಳು ಹಕ್ಕು ಬಿಡುಗಡೆ ಪತ್ರದ ರದ್ದಿಯಾತಿ ಅಂತ ಬರ್ಕೋಬೇಕು, ಇಲ್ಲ ಹಕ್ಕು ಬಿಡುಗಡೆ ಪತ್ರ ರದ್ದತಿ ಪತ್ರ ಅಂತ ಬರ್ಕೋಬೋದು, ಕ್ಯಾನ್ಸಲೇಷನ್ ಆಫ್ ರಿಲೀಸ್ ಡೀಡ್ ಅಥವಾ ಕ್ಯಾನ್ಸಲೇಷನ್ ಆಫ್ ರಿಲಿಂಕ್ವಿಶ್ಮೆಂಟ್ ಡೀಡ್ ಅಂತ ಬರ್ಕೋಬೇಕಾಗುತ್ತೆ. ಅಲ್ಲಿ ಹೇಳ್ಬೇಕಾಗುತ್ತೆ. ಆ ಥರ ಪತ್ರ ಬರೆದು ಇಂತಹ ತಾರೀಕಿನಲ್ಲಿ ಮೊದಲನೇ ಪಾರ್ಟಿಗಳು ಅಂದರೆ ಇಬ್ಬರು ಮಕ್ಕಳು ಎರಡನೇ ಪಾರ್ಟಿ ಪರವಾಗಿ ಒಂದು ಹಕ್ಕು ಬಿಡುಗಡೆ ಪತ್ರ ಬರ್ಕೊಟ್ಟಿದ್ರು ಶೆಡ್ಯೂಲ್ ಆಸ್ತಿ ಸಂಬಂಧ ಇಂಥ ತಾರೀಕಿನಲ್ಲಿ, ಅದು ಈ ಆಫೀಸಲ್ಲಿ ಇಂಥ ಡ್ಯಾಶ್ ಡ್ಯಾಶ್ ನಂಬರಲ್ಲಿ ಇಂಥ ಬುಕ್ಕಲ್ಲಿ ಇಂಥ ಸಿ ಡಿಲಿ ರಿಜಿಸ್ಟರ್ ಆಗಿದೆ, ದಾಖಲಾಗಿದೆ, ಆಯಿತಾ? ಈವರೆಗೆ ನಾವಿಬ್ಬರು ಪರಸ್ಪರ ಕೂತ್ಕೊಂಡು ಮಾತಾಡಿ ತೀರ್ಮಾನಕ್ಕೆ ಬಂದು ಒಪ್ಪಿಗೆ ಮೇರೆಗೆ ಇವತ್ತು ಈ ಪತ್ರ ಬರೀತಾ ಇದ್ದೀವಿ. ಇವತ್ತು ನಾವು ಈ ಈ ಒಂದು ಏನು ಇಂಥ ತಾರೀಕಿನಲ್ಲಿ ಒಂದು ರಿಜಿಸ್ಟರ್ ಪತ್ರ ಆಗಿತ್ತು, ಹಕ್ಕು ಬಿಡುಗಡೆ ಪತ್ರ, ನಾವು ಮೊದಲನೇ ಪಾರ್ಟಿ ಎರಡನೇ ಪಾರ್ಟಿ ಬಿಟ್ಕೊಟ್ಟಿದ್ದು, ಅದನ್ನು ನಾವು ಒಮ್ಮತದಿಂದ ಮ್ಯೂಚುವಲ್ ಕನ್ಸೆಂಟ್ ಮೇಲೆ ಇವತ್ತು ರದ್ದು ಮಾಡ್ತಾ ಇದ್ದೀವಿ ಅಂತ ಬರ್ಕೊಡ್ಬೇಕು. ಆಗ ಆಗ ಸ್ಕ್ವೇರ್ ಒನ್ನಿಗೆ ಬಂದು ನಿಂತ್ಕೊಳ್ತಾರೆ. ಆ ಒಂದು ಹಕ್ಕು ಬಿಡುಗಡೆ ಪತ್ರ ಹಿಂದಿಂದ ಏನು ಬರ್ಕೊಟ್ಟಿದ್ರು ಆ ಆ ಬರ್ಕೊಡೋದಕ್ಕಿಂತ ಮೊದಲೇ ಅವ್ರ ಸ್ಥಿತಿ ಇತ್ತಲ್ಲ, ಆ ಸ್ಥಿತಿ ಬಂದು ತಲುಪ್ತಾರೆ. ಅಂದರೆ ಹಿಂದೆ ಹಕ್ಕನ್ನ ಏನು ತಂದೆ ಪರವಾಗಿ ತ್ಯಜಿಸಿದ್ರು ಆ ಹಕ್ಕು ವಾಪಸ್ ಅವ್ರಿಗೆ ಸ್ಥಾಪನೆ ಆಗುತ್ತೆ. ಇದು ಒಂದು ಹಕ್ಕನ್ನು ಬಿಟ್ಕೊಟ್ಟವರಿಗೆ ಮತ್ತೆ ಮರು ಹಕ್ಕನ್ನು ಕೊಡ್ತಕ್ಕಂಥ ಸಂದರ್ಭ ಮತ್ತು ರೀತಿ ಈ ಪ್ರಕಾರವೇ ನೀವು ಮಾಡಬೇಕು. ಅದು ಬಿಟ್ಟು ನನ್ನ ಇವ್ರಿಗೆ ಬರ್ಕೊಟ್ಟಿದ್ದು ನಾನು ವಾಪಸ್ ಬಿಟ್ಕೊಡ್ತಾ ಅಂತ ಹೇಳಿದ್ರೆ ಬರೋಲ್ಲ ಅದು. ನೀವು ಅರ್ಥ ಮಾಡ್ಕೋಬೇಕು, ಗೊತ್ತಾಯ್ತಾ? ಕಾನೂನಿನಲ್ಲಿ ಎಲ್ಲದಕ್ಕೂ ಒಂದು ಅರ್ಥ ಇದೆ, ಒಂದು ರೀತಿ ಇದೆ, ಒಂದು ನೀತಿ ಇದೆ.
ಆ ಪ್ರ ಒಂದು ಪ್ರೊಸೀಜರ್ ಇದೆ, ಆ ಪ್ರೊಸೀಜರು ಅದನ್ನು ಅರ್ಥ ಮಾಡಿಕೊಂಡು ಆ ಪ್ರಕಾರವೇ ನೀವು ಬಿಟ್ಕೊಟ್ರೆ ಹಕ್ಕು ಅವ್ರಿಗೆ ಮರುಸ್ಥಾಪನೆ ಆಗುತ್ತೆ. ಮತ್ತೊಂದು ವಿಷಯ ತಿಳ್ಕೊಬೇಕು. ಈಗ ನೀವು ಒಂದಷ್ಟು ವರ್ಷಗಳ ಕೆಳಗೆ ಮಕ್ಕಳು ಬರ್ಕೊಟ್ಟಿದ್ರು, ಹಕ್ಕು ಬಿಟ್ಟಿದ್ರು, ಹೌದಾ, ಬಿಟ್ಕೊಟ್ಟಿದ್ರು ತಂದೆ ಪರವಾಗಿ. ಇವತ್ತು ವಾಪಸ್ ಅದು ಕ್ಯಾನ್ಸಲ್ ಆಗಿದೆ ಅಂತ ಇಟ್ಕೊಳ್ಳಿ, ಕ್ಯಾನ್ಸಲ್ ಮಾಡಿಕೊಂಡ್ರು ಅಂತ ಇಟ್ಕೊಳ್ಳಿ. ಈ ಮಧ್ಯದ ಪೀರಿಯಡ್ ಇದೆಯಲ್ಲ ಅವಧಿ, ಆ ಅವಧಿನಲ್ಲಿ ನೀವು ಅವ್ರಿಗೆ ಬಿಟ್ಕೊಟ್ಟಿರ್ತಕ್ಕಂಥ ಹಕ್ಕಿನ ಆಧಾರದ ಮೇಲೆ ಅವ್ರೇನಾರ ವ್ಯವಹಾರ ಮಾಡಿದರೆ ಅದಕ್ಕೆ ಆ ಒಂದು ಆ ಒಂದು ವ್ಯವಹಾರದ ಒಂದು ಚಾರ್ಜು ಅಥವಾ ಒಂದು ಏನು ಜವಾಬ್ದಾರ ಆ ಒಂದು ಕೆಲಸಕ್ಕೆ ನೀವು ನಿಮ್ಮ ಆಸ್ತಿ ಜವಾಬ್ದಾರ ಆಗಬೇಕಾಗತ್ತೆ. ಆ ಪೀರಿಯಡಲ್ಲಿ ನಿಮ್ಮ ತಂದೆ ಏನು ಬೇಕಾದ್ರೂ ಮಾಡ್ಬೋದು, ಯಾಕಂದ್ರೆ ಹಕ್ಕು ನೀವು ಅವ್ರಿಗೆ ಕೊಟ್ಟಿದ್ರಿ. ಆ ಪೀರಿಯಡಲ್ಲಿ ಅವ್ರು ಏನಾರು ಮಾಡಿದರೆ, ಅದ್ರ ಮೇಲೆ ಸಾಲ ತೊಗೊಂಡಿದ್ರೆ ಅಡಮಾನ ಮಾಡಿ, ಅಥವಾ ಯಾರಿಗಾದರೂ ಅಗ್ರಿಮೆಂಟ್ ಫಾರ್ ಸೇಲ್ ಮಾಡಿಕೊಟ್ಟಿದ್ರೆ, ಗೊತ್ತಾಯ್ತಾ, ಅದಕ್ಕೆ ನೀವು ಭದ್ರಾಗಬೇಕಾಗುತ್ತೆ. ಆಸ್ತಿಗೆ ಆ ಯಾವ ಶೆಡ್ಯೂಲ್ ಆಸ್ತಿ ಪರವಾಗಿ ಹಕ್ಕು ನಿಮ್ಗೆ ವಾಪಸ್ ಬಂದಿದೆಯೋ ಅಥವಾ ಕ್ಯಾನ್ಸಲ್ ಆಗಿದೆಯೋ ಅದಕ್ಕಿರ್ತಕ್ಕಂಥ ಯಾವುದೇ ರೀತಿ ಕಮಿಟ್ಮೆಂಟ್ ಇದ್ದರೆ ಅಥವಾ ಎನ್ಕಂಬ್ರೆನ್ಸ್ ಇದ್ದರೆ ಅದಕ್ಕೆ ನೀವು ಉತ್ತರ ಕೊಡಬೇಕಾಗತ್ತೆ. ಆ ಪೀರಿಯಡಲ್ಲಿ ಆದದ್ದಕ್ಕೆ ನೀವೇನು ಮಾಡೋಕ್ಕಾಗಲ್ಲ, ಅದು ಹಾಗೆ ಇರುತ್ತೆ. ಯಾಕಂದರೆ ಅವ್ರಿಗೆ ಹಕ್ಕಿತ್ತಲ್ಲ ತಂದೆಗೆ ಬರ್ಕೊಡೋದಕ್ಕೆ. ಆ ಈ ಸಂದರ್ಭವನ್ನು ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಈ ತರಹದ ಒಂದು ಹಕ್ಕನ್ನು ಪಡೆಯೋದು, ವಾಪಸ್ ಕೊಡೋದು, ಈ ಥರ ಸಂದರ್ಭಗಳಲ್ಲಿ ಯಾವುದೇ ವಿಷಯಕ್ಕಿರ್ಬೋದು, ಯಾವುದೇ ಡೀಡಿಗಿರ್ಬೋದು, ಯೋಚನೆ ಮಾಡಿ, ಯಾರಾದರೂ ಲಾಯರ್ನ ಕನ್ಸಲ್ಟ್ ಮಾಡಿ, ಗೊತ್ತಾಯ್ತಾ, ಕಾನೂನು ಬಗ್ಗೆ ತಿಳ್ಕೊಂಡು ನಾ ಬರ್ಕೊಟ್ರೆ ಇದು ನಾನು ಏನು ಉದ್ದೇಶ ಇಟ್ಕೊಂಡು ಬರ್ಕೊಡ್ತಾ ಇದ್ದೀನಿ, ಆ ಉದ್ದೇಶ ಈಡೇರುತ್ತೆಯೇ, ಕಾನೂನು ಇದನ್ನು ಮಾನ್ಯತೆ ಮಾಡುತ್ತೆಯೇ, ಸಿಂಧು ಆಗತ್ತೆಯೇ ಕಾನೂನು ದೃಷ್ಟಿಯಲ್ಲಿ, ನಾಳೆ ನಾನು ಯಾರಿಗೆ ಬರ್ಕೊಟ್ಟಿರ್ತೀನಿ, ಯಾರಿಗೆ ಹಸ್ತು ಅರ್ಹ ಹಕ್ಕು ವರ್ಗಾವಣೆ ಆಗಬೇಕು, ಮರುಸ್ಥಾಪನೆ ಆಗಬೇಕು ಅಂತಿರುತ್ತೆ, ಅವ್ರಿಗೆ ಮರುಸ್ಥಾಪನೆ ಆಗತ್ತೆ ಅನ್ನೋದನ್ನು ಯೋಚನೆ ಮಾಡಿ ಬರ್ಕೊಡ್ಬೇಕು. ಈ ಥರ ತಪ್ಪು ಮಾಡಿದರೆ ಆ ನೀವು ನಿಮ್ಮ ಏನು ಉದ್ದೇಶ ಇತ್ತು ಅದು ಸಫಲವಾಗೋದಿಲ್ಲ. ಈ ವಿಷಯವನ್ನು, ಈ ಒಂದು ಕಾನೂನಿನ ಅಂಶವನ್ನು ತಮ್ಮ ಗಮನಕ್ಕೆ ತರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.